ಹಾಂ, ಎಲ್ಲರೂ ಬರ್ತದೆ ಹೇಳ್ರಿ. ನೀವು ಯಾವೂರವರು?
ನಾವೆಲ್ಲ ಒಂದೇ ಪಕ್ಕದಲ್ಲಿ.
ಹಾಂ, ಎಲ್ಲ ಒಂದೇ ಇದೆನಾ?
ಹಾಂ,
ಹಾಂ, ಓರಿ ಯಾರವು?
ನನ್ನ ಸರ್.
ನಿಮ್ಮವು.
ಹಾಂ,
ಹಾಂ ಸ್ವಾಮಿ, ತಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಓಬಳ ನರಸಿಂಹಣ್ಣ ಅಂತ.
ಹೋಬಳಿ ನರಸಿಂಹಣ್ಣ.
ಹಾಂ, ತಾಳಗುಂದ,
ಊರ ಹೆಸರು ಹೇಳಿ? ತಾಳಗುಂದ. ಯಾವ ತಾಲೂಕು?
ಶಿರಾ ತಾಲೂಕು.
ಶಿರಾ ತಾಲೂಕು.
ಹ್ಞೂ,
ಹಾಂ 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 ಹಾಂ.
ತಳಂಬಳ ಹೋಬಳಿ, ಶಿರಾ ತಾಲೂಕು.
ಇವು ಎರಡು ಎರಡರಲ್ಲೂ ಬಿತ್ತನೆ ಮಾಡ್ತೀರಾ?
ಇಲ್ಲ ಸರ್, ಇನ್ನ ಬಿತ್ತನೆ ಮಾಡಿ ಕರು ಇನ್ನನ ಹುಲ್ಲು ಹಾಕಿಲ್ಲ.
ಇನ್ನೂ ಎಲ್ಲ ಹಾಕಿಲ್ವಾ? ಅಲ್ಲ, ಹಾಂ, ಅಲ್ಲ, ನಿಮ್ಮ ಮನೆ ಬಿತ್ತನೆ ಊರು ಇರ್ತವೆ ಯಾವಲ್ಲೂ?
ಬಿತ್ತನೆ ಬಿಡ್ಬೋದು, ನಾವು ಬಿಟ್ಟಿಲ್ಲ ಇನ್ನನ. ಇಲ್ಲ ಸರ್, ನಾನು ಕಟ್ಟಿಲ್ಲ.
ಇಲ್ಲಲ್ಲ? ಹಾಂ ಹಾಂ ಹಾಂ.
ಇರೋದು ಯಾಕೆ ಹೇಳ್ಬೇಕು ಸುಮ್ಮ ಸುಮ್ಮನೆ.
ವ್ಯಾಪಾರ ಏನು ಹೇಳ್ತೀರಾ?
ನಾವು ಎರಡು ಇಪ್ಪತ್ತು ಹೇಳ್ತೀವಿ.
ಎರಡು ಇಪ್ಪತ್ತು.
ಹ್ಞೂ,
ಓಕೆ ಓಕೆ. ಹಾಂ,
ಕಟ್ತಾರೆ ಪಟು ನೋಡ್ರಿ, ಅದೇನು.
ಇದೇನು ಹೇಳ್ತೀರಿ ರೇಟು? ಹಾಂ, ಅರವತ್ತೈದು. ಬಿತ್ತನೆಗೆ ಆಗುತ್ತಾ? ಹಾಂ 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 ಹಾಂ. ನೀವು ನೀವು ತಾಳ್ಗೊಂದಾರ? Okay okay. ದೇವಗೊಂಡನಹಳ್ಳಿ.
ಕೋಲ್ಡ್ ಮಜ್ಜಿಗೆ, ಕೋಲ್ಡ್ ಮಜ್ಜಿಗೆ, ಮಜ್ಜಿಗೆ.
ಎಷ್ಟಲ್ಲಾಗವೆ?
ಎರಡಲ್ಲು.
ಎರಡಲ್ಲು. ನಿಮ್ಮ ಹೆಸರು ಹೇಳಣ್ಣ?
ಸಿದ್ಧಲಿಂಗಪ್ಪ,
ಸಿದ್ಲಿಂಗಪ್ಪ. ಊರು?
ಸೋಮಿಕೆರೆ
ತೋಂಕೆರೆನಾ? ತೋಂಕೆರೆನಾ ಪಕ್ಕ ಹಳ್ಳಿನಾ?
ಹಳ್ಳಿ, ಬೋರಯ್ಯನಹಟ್ಟಿ.
ಯಾವ ಊರು? ಬೋರೈನಟ್ಟಿ. ಹಾಂ ಹಾಂ ಹಾಂ. ಯಾವ ಕಾಲದಿಂದ ನೀವು ಬಿತ್ತನೆವರಿ ಕಟ್ಟೋದು?
ಇಲ್ಲ, ನಾವಿದ್ದೆ
ಹಾಂ ಹಾಂ. ನೀವು ಈಗಲೇ, ಮುಂಚೆ ಕಟ್ತಿರ್ಲಿಲ್ಲ.
ಇಲ್ಲ.
ಒಂದು ವರ್ಷಕ್ಕೆ ಏನು ಚಾರ್ಜ್ ಮಾಡ್ತೀರಾ?
ಐನೂರು ಆರುನೂರು.
ಹಾಂ, ಎಷ್ಟು ವರ್ಷದಿಂದ ಕಟ್ಟಿದ್ದೀರಾ ಈಗ?
ನಾವು ಈಗ ಆಲೇ ಒಂದು ವರ್ಷಕ್ಕಿಂತ ಈಚೆಗೆ.
ಹೌದಾ?
ಓ,
ಹಾಂ ಹಾಂ ಹಾಂ. ಐನೂರು ರೂಪಾಯಿ ಇದು ಮಾಡ್ತೀರಾ? ಈಗೇನು ವ್ಯಾಪಾರ?
ಒಂದೂವರೆ ಹೇಳ್ತೀವಿ.
ಹಾಂ, ಚೆನ್ನಾಗಿದ್ದಾವೆ.
ಅಣ್ಣ ಯಾವೂರವು? ಚಿಕ್ಕಗುಳ. ಇವು ಬಿತ್ತನೆ ಮಾಡ್ತೀರಲ್ಲ? ಬಿತ್ತನೆ ಮಾಡ್ತೀರಾ? ಚಿಕ್ಕುಳ ಒಬ್ಬ ತಾತ ಒಬ್ಬ ಕಟ್ತಿಲ್ಲ ಅವರನ್ನ ಬೇರೆನಾ ಇದು? ಹೌದಾ? ಹಾಂ. ಸ್ವಾಮಿ ತಮ್ಮ ಹೆಸ್ರು ಹೇಳಿ?
ತಿಮ್ರಾಜು.
ತಿಮ್ಮರಾಜ್ ಅವರ ಊರ ಹೆಸ್ರು ಹೇಳಿ?
ಚಿಕ್ಕಗುಳ.
ಚಿಕ್ಕಗುಳ. ತಾಲೂಕು?
ತಾಲೂಕು ಶಿರಾ.
ಶಿರಾ ತಾಲೂಕು. ಹಾಂ ಹಾಂ ಹಾಂ. ಈಗ ಎಷ್ಟೆಲ್ಲಾಗವೆ?
ಆರ ಆಲೆ ಆರಲ್ಲ.
ಆರಲ್ಲ. ಈ ಕೆಲಸನೂ ಮಾಡ್ತೀರಾ ಇದರಲ್ಲಿ?
ಹ್ಞೂ.
ವ್ಯವಸಾಯ ಮಾಡ್ತಾರೆ, ಆಮೇಲೆ ಕ್ರಾಸ್ ಕ್ರಾಸಿಂಗು ಮಾಡ್ತಾರೆ. ಹಾಂ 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 ಹಾಂ. ಏನು ಹೇಳ್ತೀರಣ್ಣ ವ್ಯಾಪಾರ? ವ್ಯಾಪಾರ ಏನು ಹೇಳ್ತೀರಿ?
ಎಂಬತ್ತೈದು ಹೇಳಿದ್ವಿ.
ಎಂಬತ್ತೈದು. ಅಣ್ಣ ಇದು ಬೀಜದೋರಿನಾ? ಇದು ಬೀಜದೋರಿನಾ? ಬನ್ನಿ ಒಂದು. ಅಣ್ಣ ನಿಮ್ಮ ಹೆಸರು ಹೇಳಿ ಅಣ್ಣ.
ಶಿವಕುಮಾರ್,
ಹಾಂ, ಸೊ ಸೊ ಮುಂದೆ ಬನ್ನಿ. ಶಿವಕುಮಾರ್ ಅವರ ಊರ ಹೆಸರು ಹೇಳಿ ನೀನು ಸರ್.
ಬೊಮ್ಮೆಗೌಡನಪಾಳ್ಯ, ಬೆಳಗಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಬೊಮ್ಮೆಗೌಡನಪಾಳ್ಯ.
ಹಾಂ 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 ಸಿದ್ಧಗಂಗೆ ಮಾಡಿದ್ರಲ್ಲ,
ಬೊಮ್ಮೆಗೌಡನಪಾಳ್ಯ ಅಲ್ವಾ? ನೀವು ತುಮಕೂರಲ್ಲೆಲ್ಲ ಬರ್ತಾ ಇರ್ತೀರಾ ಜಾತ್ರೆಗೆ? ಅದೇ ಸಿಂಗ್ ಮಾಡಿದ್ವಿ ಅದೇ. ಈಗ ಎಷ್ಟು ಅಲ್ಲ ಎಷ್ಟೆಲ್ಲ ಇದೆ?
ನಾಲ್ಕಲ್ಲಾಗೈತೆ ಅಣ್ಣ. ಅವಾಗ ಸಿದ್ಧಗಂಗೆಯಲ್ಲಿ ಎರಡಲ್ಲಾಗಿತ್ತು, ಈಗ ನಾಲ್ಕಲ್ಲಾಗೈತೆ.
ನಾಲ್ಕಲ್ಲ. ಹಾಂ, ನಾಲ್ಕಲ್ಲಾಗಿದೆಯಾ?
ಹಾಂ,
ಹಾಂ ಹಾಂ. ಈಗ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತು.
ಹಾಂ,
ತಮ್ಮ ಮೊಬೈಲ್ ನಂಬರ್ ಒಂದು ಸರಿ ಜ್ವರಗಳಿ
six three six three six two
ಹೇಳಿ ಹೇಳಿ. ಹಾಂ, ಇದು ಬಿತ್ತನೆ ಬಿತ್ತನೆ ಬೇರೆ ಇದು. ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
six three six two one zero one nine eight four.
ಹಾಂ, ಬೊಮ್ಮೆಗೌಡನಪಾಳ್ಯನಾ?
ಹಾಂ, ಬೊಮ್ಮೆಗೌಡ
ಸರಿ.
ಸಿದ್ಧಗಂಗೆ ಮಾಡಿದ್ರಲ್ಲ.
ಹೌದೌದು. ಇನ್ನೂ ಅಲ್ಲಿ ಹಾಕಿದಲ್ಲ ಬಿತ್ತನೆಗೆ ಮಾರೋಕೆ?
ಹಾಂ ಹಾಂ, ಮಾರಿ ಧೂಳಿ ಹಾಕಿ
ಹಾಂ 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 ಹಾಂ. ಇವು ಮನೆ ಹುಟ್ಟಿದ್ದ ಹೆಂಗೆ ಇದು?
ಕೊಂಡುದೇನ.
ಇದಕ್ಕೇನು ಹೇಳಿದಿರಿ ವ್ಯಾಪಾರ?
ಇದು ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಎಪ್ಪತ್ತೈದು.
ಹಾಂ
ಹಾಂ, ಇವೆಲ್ಲ ಬಿತ್ತನೆ ಮೇನಾ ಕರುಗಳು? ಹಾಂ, ಯಾರು ಬೇಕು ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಆಯ್ತು.
ಹಾಂ, ನಮಸ್ಕಾರ ರಮಣರೇ, ಜಾಲಿಗೆಯಿಂದ ಬಂದಿದ್ದೀರಾ ಬಡವನಹಳ್ಳಿಗೆ?
ಸರ್ ನಮಸ್ಕಾರ. ಹೌದು ಸರ್, ಹೌದು ಸರ್.
ಈಗೇನು ಏನೇನು ಬೇಕು ನಿಮಗೆ?
ಸರ್ ಒಂದು ಎರಡು ಜೋಡಿ ಎತ್ತುಗಳು ಬೇಕು ನಮಗೆ, ನಮ್ಮ ಸ್ನೇಹಿತರಿಗೆ.
ಹಾಂ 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 ಹಾಂ.
ಒಂದು ನಾಟಿ ಹಸ ಬೇಕು, ಅದಕ್ಕೆ ನೋಡೋಣ ಅಂತ ಬಂದಿದ್ದೀವಿ ಸರ್ ಇಲ್ಲಿ.
ಹೌದಾ? ಹಾಂ ಹಾಂ ಹಾಂ. ಚೆನ್ನಾಗಿ ಸೇರಿದೆಯಲ್ಲ?
ಚೆನ್ನಾಗಿ ಸೇರಿದೆ, ಚೆನ್ನಾಗಿ ಸೇರಿದೆ.
ಹಾಂ,
ಆದರೆ ವ್ಯಾಪಾರ ಸ್ವಲ್ಪ ಡಲ್ಲು.
ಇವತ್ತು ಪಿಕಪ್ ಆಗುತ್ತೆ, ಇವತ್ತೇ ನಾಳೆ ಇನ್ನೂ ಇವತ್ತು ಇದಾಗಿದೆ.
ಹಾಂ, ಮಳೆ ಇಲ್ಲಲ್ಲ ಸರ್ ಮೇನು, ಮಳೆ ಇಲ್ಲ, ವ್ಯಾಪಾರ ಡಲ್ಲು.
ಹೌದೌದು, ಮಳೆ ಇದ್ದರೆ ಇದು ಬೇರೆ ಇತ್ತು.
ಹೌದು ಹೌದು
ಹಾಂ, ನೋಡಿ ಚೆನ್ನಾಗಿದೆ. ನಿಮ್ಮ ನಂಬರ್ ಹೇಳಿ ಇನ್ನೊಂದು ಸರಿ.
ಸರ್. ನಮ್ಮ number nine six double one nine double six double five seven.
ಹಾಂ, ಆಯ್ತು ಆಯ್ತು.
ಸರಿ sir, thank you sir.
ಎಷ್ಟೆಲ್ಲಾಗವೆ?
ಎರಡಲ್ಲ ಸರ್.
ಎರಡಲ್ಲ. ರೇಟ್ ಏನು ಹೇಳ್ತೀರಾ?
ಗೊತ್ತಿಲ್ಲ ಸರ್.
ಆಗೋಯ್ತಾ? ಎಷ್ಟಿಗೆ? ಎಷ್ಟಾಯ್ತು? ತೊಂಬತ್ತು.
ಅಣ್ಣ, ಬಿದ್ದ ಹೋರಿಗಳು ಬಿದ್ದೋರಿಗಳ ಎರಡೂ ಯಾವ ಊರಣ್ಣ? ಹೆಬ್ಬಾಕ. ಸ್ವಲ್ಪ ನಿಂತ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ?
ಚಿಕ್ಕಣ್ಣ.
ಚಿಕ್ಕಣ್ಣ. ಹೆಬ್ಬಾಕ ಅಂದ್ರಲ್ಲ, ಯಾವ ತಾಲೂಕು?
ಇದು ಊರ್ಕೆರೆ ತಾಲೂಕು.
ಹಾಂ, ಉಡ್ಗೆರೆ.
ಊರ್ಕೆರೆ ತಾಲೂಕು. ಊರ್ಕೆರೆ, ಊರ್ಕೆರೆ ತುಮಕೂರು ಹತ್ರ.
ಅಲ್ಲ, ತಾಲೂಕು ಯಾವ? ತುಮಕೂರು ತಾಲೂಕಾ?
ಹಾಂ,
ಹಾಂ, ಅದನ್ನು ಕೇಳಿದ್ದು. ಹೆಬ್ಬಾಕ. ಯಾವ ಕಾಲದಿಂದ ಕಟ್ಟೋದು ನೀವು ಬಿತ್ತನೆ ಮರಿ?
ನಾವು ಮೊದ್ಲಿಗಿಂದ ಕಟ್ತಾಯಿದ್ವಿ.
ಹೌದಾ? ಹಾಂ. ಏನು ರೇಟ್ ಇದು?
ಇವ ಒಂದು ಐವತ್ತು ಹೇಳಿದ್ವಿ.
ಒಂದು ಐವತ್ತು ಹೇಳ್ತೀರಾ? ಹಾಂ. ನಿಮ್ಮದು ಮೊಬೈಲ್ ನಂಬರ್ ಜ್ಞಾಪಕ ಇದೆಯಾ?
ಅಲ್ಲಿ ನಮ್ಮ ಹುಡ್ಗಂದೈತೆ ಚಂದ್ರ ಮೊಬೈಲ್ ನಂಬರ್.
ಒಂದು ನಿಮಿಷ ಬಂದೆ ಹೇಳಿ.
Eight zero seven three two double one two eight zero.
ನಿಮ್ಮ ಹೆಸರು?
Chandrashekhar.
Chandrashekhar. ಯಾವಾಗಲೂ ಇರುತ್ತೆ ನಿಮ್ಮ ಮನೆ ಬಿತ್ತನೆ?
ಹ್ಞೂ, ಯಾವಾಗಲೂ ಇರ್ತವೆ.
ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಸರ್, ಐನೂರು ರೂಪಾಯಿ.
ಐನೂರು.
ಹ್ಞೂ, ಐನೂರು.
ಏನು ಮಾಗಡಿ ಜಾತ್ರೆ ಎಲ್ಲ ಫುಲ್ ನಿಮ್ಮವೇ ವಿಡಿಯೋಗಳು.
ಬೇರೆ ಯಾರೂ ಮಾಡಿಲ್ಲ, ನಾವೇ ಮಾಡೋದು.
ಅದೇ ಗಿರೀಶ್ ಬಿ ಹಳ್ಳಿಕಾರ್ ಅವ್ರು ಒಂದೇ ಒಂದ್ ದಿವ್ಸನೇನೋ ನೋಡ್.
ನಿನ್ನ ಹೆಸರು ಹೇಳಪ್ಪ?
ಭುವನ್ ರಾಜ್.
ಭುವನ್ರಾಜ್. ಊರು?
ಸೂರ್ಯನಹಳ್ಳಿ.
ಸೂರ್ಯನಹಳ್ಳಿ. ಎಲ್ಲಿ ಬರುತ್ತೆ ಅದು?
ಅದು ತೋಂಕೆರೆ ಹತ್ರ ಬರುತ್ತೆ.
ಕೊರಟಗೆರೆ ತಾಲೂಕಲ್ವಾ?
ಹಾಂ.
ಹಾಂ ಹಾಂ ಹಾಂ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಸಿದ್ಧಗಂಗಯ್ಯ ಅಂತ.
ಸಿದ್ಧಗಂಗಯ್ಯ, ಸೂರ್ಯನಹಳ್ಳಿಯವರು.
ಹಾಂ
ನೀವು ಹೋರಿ ಕಟ್ಟೋದು ಹೆಸರುವಾಸಿ ನೀವು ಅಲ್ವಾ?
ಹಾಂ ಹಾಂ, ಮೊಮ್ಮಗ.
ಅದೇ ಅದೇ. ಯಾವ ಕಾಲದಿಂದ ಕಟ್ಟೋದು ನೀವು ಹೋರಿ?
ನಾನು ಸ್ಕೂಲ್ ಬಿಟ್ಟಾಳಿಂದ ಏಳನೇ ಕ್ಲಾಸ್ನಿಂದ.
ಹೌದಾ?
ಹಾಂ, ನಾನು ಸುಮಾರು ಒಂದು ಹದಿನೈದು ವರ್ಷ ಒಳಗಿಂದ ಕಟ್ಟಿದ್ದೀನಿ.
ಹಾಂ. ಹಾಂ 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 ಹಾಂ.
ಹದಿನೈದು ವರ್ಷ ಹುಡುಗನಿಂದ.
ಏನು ನೂರ ನೂರು ನೂರು ಗಟ್ಟಲೆ ಕಟ್ಬಿಟ್ಟಿದ್ದೀರಾ ನೀವು ನಿಮ್ಮ ಅನುಭವದಲ್ಲಿ?
ನಾನು ಹ್ಞೂ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿನೇ ಆಗಿದ್ದಾವೆ.
ಹಾಂ, ಜಾಸ್ತಿ ಆಗಿದೆ.
ಹಾಂ
ಅವ್ನು ಇನ್ನೂ ಕೇಳಿ ಏನೇನು ಹೇಳ್ತಾನೆ, ನಾ ಇದೆಂಥದ್ದು ನಾಲ್ಕು ಕ್ಲಾಸ್
ಹಾಂ. ಏನಪ್ಪ, ಯಾವ ತಳಿನಪ್ಪ ಇದು?
ಅದು ಹಳ್ಳಿಕಾರ್.
ಹಳ್ಳಿಕಾರ್ ತಳಿನಾ? ಏನು ವಿಶೇಷತೆ ಹಳ್ಳಿಕಾರ್ ತಳಿ?
ಹಳ್ಳಿಕಾರ್ ತಳಿ ಅಂದರೆ ಅದೊಂದು ಜಾತಿ, ಅದು ಒಂಥರ ಚಂದ, ನಮಗಿಷ್ಟ, ಅದಕ್ಕೆ ನಾವು ಸಾಕಂತೀವಿ.
ಹಾಂ, ಚಂದನಾ ನಿನ್? ಹೌದಾ?
ಹಾಂ.
ಯಾಕೆ ಉಳಿಸ್ಬೇಕು ಅಂತಾರಲ್ಲ ಹಳ್ಳಿಕಾರನ್ನ, ಯಾಕೆ ಉಳಿಸ್ಬೇಕು?
ಹಳ್ಳಿಕಾರ್ ಇದ್ರೆ ನಮ್ಮೂರಲ್ಲೆಲ್ಲ ಚಂದ, ಅದಕ್ಕೆ ನಾವು ಹಳ್ಳಿಕಾರ್ ಉಳಿಸ್ಕೊಂತೀವಿ.
ಹಾಂ, ನೀನು ನಿಮ್ಮ ತಾತಂದು ಪರಂಪರೆ ಮುಂದುವರಿಸ್ತೀಯಾ?
ಹಾಂ ಹಾಂ ಹಾಂ
ಹಾಂ, ಹಿಂಗೆ ಉಳಿಸ್ಕೊಂಡು ಹೋಗ್ತೀಯಾ? ಹಾಂ. ತಾತಂದು ಅಪ್ಪನ ನಂಬರ್ ಹೇಳು,
ಇನ್ನೂ ಏನೇನು.
ಹಾಂ.
ಮೊಬೈಲ್ ಮೊಬೈಲ್ ನಂಬರ್ ಹೇಳು.
Double nine seven two seven four six eight nine zero.
ಹಾಂ.
ಯಾವ್ರವಣ?
ಅಣ್ಣ ಬಸವನಹಳ್ಳಿ ಗೊಲ್ರಟ್ಟಿ.
ಬಸವನಹಳ್ಳಿ ಗೊಲ್ಲರಟ್ಟಿ.
ಹಾಂ.
ಅಲ್ಲಿ ಹಾಕಿದಾವ?
ಹ್ಞೂ, ಎರಡು ಎರಡು ಅಲ್ಲ ಅಣ್ಣ.
ಏನು ಹೇಳ್ತೀರಾ ವ್ಯಾಪಾರ?
ಅಣ್ಣ ಒಂದೂವರೆ ಹೇಳು.
ಹಾಂ ಹಾಂ ಹಾಂ. ಪರವಾಗಿಲ್ಲ, ವ್ಯಾಪಾರ ಪಿಕಪ್ ಆಗಿದೆಯಾ?
ಇನ್ನ ಇಲ್ಲ ಸರ್, ಇನ್ನ ಇವತ್ತು ನಾಳೆ, ಇನ್ನ ಇವತ್ತು ನಾಳೆ.
ಎಲ್ಲ ಇವತ್ತು ಇನ್ನೂ ಗಿರಾಕಿ ಬರ್ತಾವ್ರೆ. ಅದೇ ಅದೇ ಆಗುತ್ತೆ ಬಿಡ್ರಿ. ಇವೆಷ್ಟು ಹೇಳ್ತೀರಾ?
ಅಣ್ಣ ಇವು ಒಂದು ಎಂಬತ್ತು.
ಒಂದು ಎಂಬತ್ತು.
ಹ್ಞೂ
ನೀವು ನಿನ್ನೆ ಬಂದ್ರಾ?
ಅಣ್ಣ ಸಾಯಂಕಾಲ ಬಂದ್ವಿ ನಾವು.
ಸಾಯಂಕಾಲ. ಹಾಂ ಹಾಂ. ಇದು ಜೋಡಿನ ಇದು ಒಂಟಿನಾ?
ಜೋಡಿನ ಉಂಟಿನ
ಇವು
ಆ ಜೋಡಿ ಅಲ್ವೇ?
ಹಾಂ ಹಾಂ ಬಂದೆ ಬಂದೆ.
ಆಗಲ್ರಿ ಸರ್, ಅಲ್ಲೋಗಿ ನೋಡಿ ಸರ್ ಅಲ್ಲಿ.
ಹಾಂ ಹಾಂ ಬಂದೆ ಬಂದೆ ಬರ್ತೀನಿ ಬರ್ತೀನಿ.
ಬರ್ತಾರೆ. ಏನು ಹೇಳಿ ಜನ?
ನಿಮ್ಮ ಹೆಸರು ಹೇಳಿ?
ಬಸವರಾಜು, ರಂಗಾಪುರ ಗೊಲ್ರಟ್ಟಿ.
ಬಸವರಾಜ. ಊರು? ಹಾಂ ಹಾಂ. ಎಷ್ಟಲ್ಲಾಗವೆ ಅಲ್ಲೂ?
ಹಾಂ, ಎರಡಲ್ಲು.
ಎರಡೆಲ್ಲ ಇದಾವೆ ಸರ್.
ಹಾಂ, ಎಷ್ಟು ಹೇಳಿದ್ರಿ?
ಒಂದು ಇಪ್ಪತ್ತೇಳು ಐತೆ ಸರ್.
ಒಂದು ಇಪ್ಪತ್ತು. ವ್ಯವಸಾಯಕ್ಕೆ ಬಂದ ಬಿತ್ತನೆನೂ ಮಾಡ್ತೀರಾ?
ಹಾಂ,
ಬಿತ್ತನೆನೂ ಮಾಡ್ತೀವಿ ಸರ್.
ಹಾಂ,
ಬಿತ್ತನೇನು ಗಾಡಿ ಓಡ್ತೀವಿ, ಈಗ ಬೇಸಾಯ ಮಾಡ್ತೀವಿ.
ಅಲ್ಲಲ್ಲ, ಹಸುಗಳು ಬಂದು ಕ್ರಾಸಿಂಗ್ ಮಾಡ್ತೀರಾ?
ಬೀಜ ಬೀಜ ಹಾಂ, ಕ್ರಾಸಿಂಗ್ ಕ್ರಾಸಿಂಗಿಗೂ ಬಿಡ್ತೀವಿ ಸರ್.
ಬೀಜಕ್ಕೆ ಬೀಜಕ್ಕೆ ಮಾಡಿ ಬೀಜ ಮಾಡ್ತೀರಾ? ಇಲ್ಲ.
ಕ್ರಾಸಿಂಗಿಗೂ ಬಿಟ್ಟಿಲ್ಲ, ಇನ್ನು ಬಿಡ್ತೀವಿ.
ಇಲ್ಲ, ಬಿಟ್ಟಿಲ್ಲ ಸರ್.
ಹಾಂ, ಬಿಟ್ಟಿಲ್ಲ. ಅದೇ. ಹಾಂ, ಚೆನ್ನಾಗಿದೆ ನೋಡ್ರಿ.
ಇವ್ರನ್ನ ಮಾತಾಡಿ ಸಣ್ಣವ್ರು.
ನಿನ್ನ ಹೆಸರೇನಪ್ಪ?
ಪ್ರಜ್ವಲ್.
ನೀನೇ ಮೇಯ್ಸೋದು?
ಹಾಂ, S L C.
ಎಷ್ಟನೇ ಕ್ಲಾಸು? ಈ ಸರಿ ಎಸ್ ಎಲ್ ಸಿ. Very good. ಹಾಂ ಹಾಂ ಹಾಂ. ನಿನ್ನ ಹೆಸರು ಹೇಳಪ್ಪ?
ಹಾ, ಸಂತೋಷ್.
ಹೆಸರು? ಸಂತೋಷ್. ನಿಮ್ಮ ಅಪ್ಪರ ಹೆಸರು ಹೇಳು?
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ. ಊರು?
ಊರು ಬೆಳ್ಳಾರ.
ಬೆಳ್ಳಾರದರಾ? ಹಾಂ ಹಾಂ. ಬಿತ್ತನೆ ಊರಿನ ಇದು? ಬಿತ್ತನೆಗೆ ತಾನೇ ಕ್ರಾಸಿಂಗ್ ಮಾಡೋಕ್ಕೆ?
ಹಸಿಗೆ ಹಸಿ ಬಿಡೋದು.
ಅದನ್ನೇ ಅದನ್ನೇ. ನಿಮ್ಮ ಮನೇಲಿ ಯಾವಾಗಲೂ ಇರ್ತದಾ? ಹಾಂ, ಯಾವ ಕಾಲದಿಂದ ಅಣ್ಣ? ಅದೇ ಅದೇ ಆ ಪರಂಪರೆ ಹಂಗೆ.
ಅವಾಗಿಂದನೂ.
ಹಳೆ ಕೈ. ಹಾಂ, ಬೆಳ್ಳಾರ. ಬೆಳ್ಳಾರ ಅಂತನಾ?
ಹಾ, ಬೆಳ್ಳಾರ.
ಹಾಂ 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 ಹಾಂ. ಮೊಬೈಲ್ ನಂಬರ್ ಹೇಳು.
Double nine zero one two three one nine double two.
One nine double two.
Double two.
ಯಾವರವು? ಹೆಬ್ಬಾಕದ. ಓ, ಅವರ ಅವ್ರು ಇದಾರಲ್ಲ.
ನಿಮ್ಮ ಹೆಸರು ಹೇಳೋಣ?
ಓರಿ ಲಿಂಗೇಗೌಡ.
ಓರಿ ಲಿಂಗೇಗೌಡ. ಊರು?
ಓರೆ ದ್ವಾರನಕುಂಟೆ ಪಾಳ್ಯ.
ದೊರಕುಟೆಯವರಾ? ಹಾಂ ಹಾಂ.
ಓರಿ ಲಿಂಗೇಗೌಡ.
ಓರಿ ಲಿಂಗೇಗೌಡ. ನೀವು ಬಿತ್ತನೆ ಮಾಡ್ತೀರಾ, ಕ್ರಾಸಿಂಗ್ ಮಾಡ್ತೀರಾ ಅಥವಾ ವ್ಯವಸಾಯಕ್ಕೆ ಮಾತ್ರನಾ?
ಹ್ಞೂ, ಇಲ್ಲ. ಹಾಂ, ಇಲ್ಲ, ಕ್ರಾಸಿಂಗ ಮಾಡ್ತೀವಿ, ಓರಿ ಬಿಡ್ತೀವಿ.
ವ್ಯವಸಾಯ ಮಾತ್ರನಾ? ಓರಿ ಬಿಡ್ತೀರಾ?
ಹಾಂ, ನಾವು ತಾತ ಮುತ್ತಾತಿಂದ
ಹಾಂ. ಯಾವ ಕಾಲದಿಂದ ನಿಮ್ಮದು ಇದು? ಓ, ಅದಕ್ಕೆ ಓರಿ ಲಿಂಗೇಗೌಡರಲ್ಲಿ ಅಂತ ಹೆಸರು ಬಂದಿದೆ.
ಓರಿ ಲಿಂಗೇಗೌಡ ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿಯಿಂದ.
ಹೌದಾ? ಹಾಂ ಹಾಂ ಹಾಂ.
ಆರುನೂರು ಎಕರೆ ಓರಿ ವ್ಯಾಪಾರ ಮಾಡಿ ಸಂಪಾದನೆ ಮಾಡ್ಯಾರ ನಮ್ಮ ತಾತ.
ಹೌದಾ ಏನು?
ಹ್ಞೂ, ಆರುನೂರ ಅರವತ್ತು ಎಕರೆ.
ಹಾಂ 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 ಹಾಂ
ಹಳ್ಳಿಕಾರ್ ಗೌಡ್ರು ಸರ್.
ಹಾಂ. ಇದು ಎಲ್ಲೆಲ್ಲಿ ಬರ್ತವೆ ಹಸುಗಳು? ಎಲ್ಲೆಲ್ಲಿಂದ ಬರ್ತವೆ?
ಹಸ್ಗಳು ವೆಣ್ಕಲ್ಗುಡ್ಡ, ಚಿಲ್ಲಳ್ಳಿ,
ಹಾಂ ಹಾಂ
ಹರಿಯಬ್ಬೆ, ಕಣದನಹಳ್ಳಿ, ಬೇತೂರು ಎಲ್ಲ ಹದಿನಾರು ಹಳ್ಳಿ ಬರ್ತಾವೆ ಸರ್.
ಹಾಂ ಹಾಂ. ಓ, ಸುತ್ತಮುತ್ತ ಎಲ್ಲ ಹಳ್ಳಿಗಳಿಂದ ಬರ್ತವೆ. ಏನು ಚಾರ್ಜ್ ಒಂದು ಹಸುಗೆ? ಏನು ಚಾರ್ಜು?
ಐನೂರು ರೂಪಾಯಿ.
ಐನೂರು ರೂಪಾಯಿ.
ಮೊದಲು ಮುನ್ನೂರು ಮಾಡಿದ್ವಿ, ಇವಾಗ ಐನೂರು.
ಅದೇ ಅದೇ.
ಬರೀ ರೇಟ್ ಜಾಸ್ತಿ ಅಲ್ಲ ಸರ್ ಫುಡ್ಡು.
ಹೌದೌದು. ಹಾಂ, ಖರ್ಚು ಬರುತ್ತೆ ಬಿಡ್ರಿ.
ಹ್ಞೂ
ಇವು ಜೋಡಿ ಇದಾವ ಇವು?
ಹ್ಞೂ, ಜೋಡಿ ಸರ್.
ಇವು ಕೆಲ ಕೆಲಸನೂ ಮಾಡ್ತೀರಾ ಇದರಲ್ಲಿ?
ಹ್ಞೂ, ಕೆಲಸನೂ ಮಾಡ್ತೀವಿ.
ಅಥವಾ ಓರಿ ಬಿತ್ತನೆ ಬೇರೆ ಇದಾವ ಇವೇನಾ?
ಇಲ್ಲ, ಜೀವನ ಮಾಡ್ತೀವಿ.
ಕೆಲಸನೂ ಆಗುತ್ತೆ, ಎರಡಕ್ಕೂ ಆಗುತ್ತೆ.
ಹ್ಞೂ, ಎರಡು ಕೆಲ್ಸಕ್ಕೆ. ಹ್ಞೂ,
ಹಾಂ. ವ್ಯಾಪಾರ ಎಷ್ಟು ಹೇಳಿದ್ರಿ?
ನಾವು ಒಂದು ಮೂವತ್ತು ಹೇಳ್ತೀವಿ ಸರ್.
ಒಂದು ಮೂವತ್ತು. ಮೊಬೈಲ್ ನಂಬರ್ ಬೇಕಲ್ಲ ನಿಮ್ಮದು?
ಮೊಬೈಲ್ ನಂಬರು ಮಗಂದೈತಿ, ಕೊಡು ಅಲ್ಲಿ ಮಗ.
ಹಾಂ, ಮೊಬೈಲ್ ನಂಬರ್ ಹೇಳಿ.
Seven zero two six seven zero two six five zero six two zero seven.
ಮಧ್ಯದಿಂದ ಹೇಳಿ. ನಿಮ್ಮ ಹೆಸರು?
Puttaraj ಅಂತ.
ಪುಟ್ಟರಾಜು.